ಪ್ರಿಯ ಸ್ನೇಹಿತರೆ, ನಿಮಗೆಲ್ಲ ರವಿ ಬೆಳಗೆರೆಯ ನಮಸ್ಕಾರಗಳು. ವೃತ್ತಿಯಿಂದ ನಾನೊಬ್ಬ ಪತ್ರಕರ್ತ. ಬರವಣಿಗೆ ನನ್ನ ಫಸ್ಟ್ ಲವ್. ಉಳಿದ ಹಾಗೆ ಟಿ ವಿ ಮತ್ತು ರೇಡಿಯೋಗಳಲ್ಲಿ ಮಾತಾಡ್ತೀನಿ, ಕಾರ್ಯಕ್ರಮಗಳನ್ನು ನಡೆಸ್ಕೊಡ್ತೀನಿ, ಸಿನಿಮಾಗಳಲ್ಲಿ ಸೀರಿಯಲ್ಗಳಲ್ಲಿ ಆಗೊಂದು ಈಗೊಂದು ಪಾತ್ರ ಮಾಡ್ತಾ ಇರ್ತೀನಿ. ಪ್ರಾರ್ಥನಾ ಅಂತ ಒಂದು ಸ್ಕೂಲ್ ನಡೆಸ್ತೀನಿ. ಕಾರ್ಗಿಲ್ನಲ್ಲಿ ಯುದ್ಧ, ಗುಜರಾತ್ನಲ್ಲಿ ಭೂಕಂಪ, ಒರಿಸ್ಸಾದಲ್ಲಿ ಚಂಡಮಾರುತ, ಅಫ್ಘಾನಿಸ್ತಾನದಲ್ಲಿ ಸಮರ, ಹೀಗೆ ಎಲ್ಲೆಲ್ಲಿ ಮನುಷ್ಯ ಸಂಕುಲ ಸಂಕಟಕ್ಕೆ ಬಿತ್ತೋ ಅಲ್ಲಿಗೆಲ್ಲ ಹೋಗಿ ಮಾನವನ ಆರ್ತನಾದವನ್ನು ಕೇಳಿಸ್ಕೊಂಡು ಬಂದು ಪ್ರಪಂಚಕ್ಕೆ ತಿಳಿಸುವ ಪ್ರಯತ್ನ ಮಾಡಿದ್ದೀನಿ. Uganda, Kenya, Congo, Uzbekistan, Kyrgyzstan, Kazakhstan, Tajikistan, Pakistan ಮುಂತಾದ ವಿಲಕ್ಷಣ ದೇಶಗಳಲ್ಲಿ ಬರಿಗಾಲ ಫಕೀರನ ಹಾಗೆ ಅಡ್ಡಾಡಿ ಬಂದವನು ನಾನು. ಪುಸ್ತಕ ಬರೆದಿದ್ದೀನಿ. ಪರಮಗುರು ಖುಷ್ವಂತ್ ಸಿಂಗ್, ತೆಲುಗು ಲೇಖಕ ಗುಡಿಪಾಟು ವೆಂಕಟಚಲಂ, ಕನ್ನಡದ ಸತ್ಯಕಾಮ, ಪಾವೆಂ ಆಚಾರ್ಯರು, ಪತ್ರಕರ್ತರಾದ ಕೆ ಶಾಮರಾಯರು, ಇವರೆಲ್ಲ ನನ್ನ ಗುರುಗಳು. ಇವರೆಲ್ಲರಿಂದಲೂ ಪ್ರಭಾವಕ್ಕೆ ಒಳಗಾದವನು ನಾನು. ನನಗೆ ಹಾಡು ಅಂದರೆ ಇಷ್ಟ, ಮುಖೇಶ್ ಅಂದರೆ ಇಷ್ಟ. ಸಿನಿಮಾ ಹಾಡು, ಭಾವಗೀತೆ, ಶಾಸ್ತ್ರೀಯ ಸಂಗೀತ, ಗಜಲ್, ಇನ್ಸ್ಟ್ರುಮೆಂಟಲ್ ಎಲ್ಲ ಕೇಳ್ತಾ ಮೈ ಮರೆಯೋ ಸೆಂಟಿಮೆಂಟಲ್ ಫೆಲೋ ನಾನು. ಎಲ್ಲೇ ಒಳ್ಳೆಯ ಸಂಗೀತ ಕೇಳಿದ್ರೂ ಅದನ್ನು ತಂದು ಗೆಳೆಯರಿಗೆ ಕೇಳಿಸೋ ಹುಚ್ಚು. ಓದಿದ ಒಳ್ಳೆಯ ಪುಸ್ತಕದೊಳಗಿನ ಸಂಗತಿಗಳನ್ನು ನನ್ನ ಸಾವಿರಾರು ಲಕ್ಷಾಂತರ ಅಪರಿಚಿತ ಓದುಗರೊಂದಿಗೆ, ಕೇಳುಗರೊಂದಿಗೆ, ವೀಕ್ಷಕರೊಂದಿಗೆ ಶೇರ್ ಮಾಡಿಕೊಳ್ಳೋ ಹುಚ್ಚು. ಬದುಕು ನನ್ನ ಪಾಲಿನ ಬೆಸ್ಟ್ ಟೀಚರ್. ಅದು ಕಲಿಸಿದ ಪಾಠಗಳನ್ನು ಕಲಿತಾ ಕಲಿತಾ ನಲವತ್ತೆಂಟು ವರ್ಷಗಳ ಹಾದಿ ನಡೆದುಬಿಟ್ಟೆ. ಅದು ಕಲಿಸಿದ ಪಾಠಗಳನ್ನು, ಸೂತ್ರಗಳನ್ನು ನಿಮ್ಮ ಜೊತೆಗೆ ಶೇರ್ ಮಾಡಿಕೊಳ್ಳೋ ಪ್ರಯತ್ನವೇ ಈ ಧ್ವನಿಮುದ್ರಿಕೆ. ಸ್ನೇಹಿತರೆ, ಇವತ್ತು ಇಳಿಗಾಲದ ವಯಸ್ಸಿನ ಗಂಡಸರ ಬಗ್ಗೆ ಮಾತಾಡೋಕೆ ಕೂತ್ಕೊಂಡಿದ್ದೀನಿ. ವಯಸ್ಸಾದವ್ರು ಯಾರಾದರೂ ಇದ್ದರೆ ನಿಮ್ಮ ರೇಡಿಯೋಗಳಿಗೆ ಒಂದು ಸ್ವಲ್ಪ ಹತ್ತಿರಕ್ಕೆ ಬನ್ನಿ.
ನನಗೆ ಇತ್ತೀಚೆಗೆ ಒಬ್ಬರು ಹಿರಿಯರು ತೀರ್ಕೊಂಡ್ರು ಅಂತ ಸುದ್ದಿ ಬಂತು. ನಾನು ಅವಸರಿಸಿ ಹೋಗಿ ಆ ಹಿರಿಯರ ಮಗಳನ್ನು ಭೇಟಿಯಾದೆ. ಆಕೆಗೆ ಆಗಲೇ ಐವತ್ತೈದು ವರ್ಷ, ತಾಯಿ ಬದುಕಿದ್ದಾರೆ. ಆಕೆಗೆ ಹತ್ರತ್ರ ಎಂಬತ್ತೈದು ವರ್ಷ. ತಂದೆಯನ್ನು ಕಳ್ಕೊಂಡು ತುಂಬ ದುಃಖದಲ್ಲಿದ್ದರು. ಆದರೆ ರವಿ, ಅಪ್ಪ ಉಳ್ಕೊಂಡು ಅಮ್ಮ ಹೋಗ್ಬಿಡ್ತಾರೆ ಅಂತ ಭಯ ಆಗ್ತಾಯಿತ್ತು. ಪುಣ್ಯಕ್ಕೆ ಹಾಗಾಗಲಿಲ್ಲ. ಅಮ್ಮಂಗೂ ತುಂಬ ವಯಸ್ಸಾಗಿದೆ ಅಂತ ಆಕೆ ಸಣ್ಣ ದನಿಯಲ್ಲಿ ಹೇಳಿದ್ರು, ಒಳಮನೆಯಲ್ಲಿದ್ದ ಅಮ್ಮನಿಗೆ ಕೇಳಿಸದ ಹಾಗೆ. ಆನಂತರ ನಾನು ಹೋಗಿ ಅವ್ರ ತಾಯಿನೂ ಮಾತಾಡಿಸ್ದೆ. ನಾನು ಹೋದ ತಕ್ಷಣ ಎದ್ದು ಕೂತ್ಕೊಂಡ್ರು. ತೀರಾ ಕಾಯಿಲೆ ಬಿದ್ದವ್ರು ಹಾಗೇನೂ ಕಾಣಲಿಲ್ಲ. ಗಂಡ ತೀರ್ಕೊಂಡ್ರು ಅನ್ನೋ ದುಃಖ ಇತ್ತು ಹೌದಾದರೂ ಅದು ಮೂವತ್ತೈದರಲ್ಲಿ ಗಂಡನನ್ನು ಕಳ್ಕೊಂಡಾಗ ಆಗುವಂಥ ಎದೆ ಬಿರಿಯುವಂಥ ದುಃಖ ಅಲ್ಲ. ಆ ನಂತರವೂ ನಾನು ಆ ಮನೆಗೆ ಹೋಗಿದ್ದೀನಿ. ಆ ಎಪ್ಪತ್ತೈದರ ಅಜ್ಜಿ ನನಗೆ ಅಂಗಳದಲ್ಲಿ ಸಿಕ್ಕಿದ್ದಾರೆ, ವಾಕ್ ಮಾಡಿ ಹಿಂತಿರುಗುವಾಗ ಸಿಕ್ಕಿದ್ದಾರೆ, ಮೊಮ್ಮಗಳನ್ನು ಸ್ಕೂಲ್ಗೆ ಕರ್ಕೊಂಡು ಹೋಗ್ತಾ ಇರುವಾಗ ಸಿಕ್ಕಿದ್ದಾರೆ, ನಡುಮನೆಯಲ್ಲಿ ಕೂತು ದೇವ್ರ ನಾಮ ಹಾಡ್ಕೋತಾ ಇರೋದನ್ನು ನೋಡಿದ್ದೀನಿ. ಆಕೆ ನಿಜಕ್ಕೂ ವೈಧವ್ಯವನ್ನು ತುಂಬ ಸರಿಯಾದ ರೀತಿಯಲ್ಲಿ ರಿಸೀವ್ ಮಾಡಿಕೊಂಡಿದ್ದಾರೆ ಅಂತ ಅನಿಸಿದೆ. ಅಷ್ಟೇ ಅಲ್ಲ, ಗಂಡಸು ವಿಧುರನಾಗಿ ಆ ದುಃಖವನ್ನು, ಒಬ್ಬಂಟಿತನವನ್ನು ಒಪ್ಪಿಕೊಂಡು ಬದುಕೋದಕ್ಕಿಂತ ಹೆಲ್ದಿಯಾಗಿ ಹೆಣ್ಣುಮಕ್ಕಳು ತಮ್ಮ ವೈಧವ್ಯವನ್ನು ರಿಸೀವ್ ಮಾಡ್ತಾರೆ ಅಂತ ಅನಿಸಿದೆ. ಗಂಡ ಸತ್ತಾಗ ಸೀಮೆ ಎಣ್ಣೆ ಎಲ್ಲಿ ಸಿಗುತ್ತೆ, ಬ್ಯಾಂಕ್ನಲ್ಲಿ ಯಾವ ಅಕೌಂಟ್ನಲ್ಲಿ ಎಷ್ಟು ದುಡ್ಡಿದೆ, ಮತ್ತು ಗಂಡಂಗೆ ಯಾರು ಎಷ್ಟು ದುಡ್ಡು ಕೊಡಬೇಕಾಗಿತ್ತು ಅನ್ನೋದ್ರ ಬಗ್ಗೆ ಏನಂದರೆ ಏನೂ ಗೊತ್ತಿಲ್ಲದ ಒಬ್ಬ ಮಧ್ಯ ವಯಸ್ಕ ವಿಧವೆ ಕ್ರಮೇಣ ಎರಡು ವರ್ಷ ಕಳೆಯೋದ್ರೊಳಗಾಗಿ ತನ್ನ ದುಃಖವನ್ನು, ಬದುಕನ್ನು, ಇಡೀ ಮನೆಯನ್ನು ತಹಬಂದಿಗೆ ತಂದುಕೊಂಡ್ಬಿಟ್ಟಿರ್ತಾಳೆ. ಗಂಡಸ್ನಲ್ಲಿ ಈ ಚೈತನ್ಯ ಖಂಡಿತ ಇರೋದಿಲ್ಲ. ಚಿಕ್ಕ ಪ್ರಾಯದಲ್ಲಿ ಹೆಂಡತಿ ಸತ್ತ ಕೂಡಲೇ ಅವಳ ತಿಂಗಳ ಕರ್ಮ ಮುಗಿಯೋದ್ರೊಳಗಾಗಿ ಇನ್ನೊಂದು ಕನ್ಯೆ ನೋಡೋಕ್ಕೆ ಹೊರಟು ಬಿಡೋದು ಅದು ಬೇರೆ ಮಾತು. ಆದರೆ ಐವತ್ತು ದಾಟಿದ ನಂತರ ವಿಧುರರಾಗುವ ಬದುಕು ನಿಜಕ್ಕೂ ಅಸಹನೀಯ. ಅವರು ಮತ್ತಾರಿಗೂ ಹೊಂದ್ಕೊಳ್ಳೋದಿಲ್ಲ, ಅವರಿಗೆ ಇನ್ಯಾರೂ ಹೊಂದ್ಕೊಳ್ಳೋದಿಲ್ಲ. ಸಂಜೆ ಐದು ಗಂಟೆ ಹೊತ್ತಿಗೆ ಕಾಫಿ, ಕಾಫಿ ಜೊತೆಗೆ ಹೆಂಡತಿ ನೆನಪಾಗ್ತಾಳೆ. ರಾತ್ರಿಯ ಮೌನ ಅವರನ್ನು ಹಿಂಡಿ ಹಾಕುತ್ತೆ. ಇನ್ನೊಂದು ಮದುವೆ ಆಗಬಹುದಾದ ವಯಸ್ಸಲ್ಲ, ಆಗಿ ಮುಗಿದು ಹೋದ ಮದುವೆಯ ನೆನಪು ಮಾಸೋದಿಲ್ಲ. ಇವೆಲ್ಲ ಕಷ್ಟಗಳು ವೈಧವ್ಯಕ್ಕೆ ಒಳಗಾದ ಹೆಣ್ಮಕ್ಕಳನ್ನೂ ಕಾಡ್ತವೆ, ಇಲ್ಲ ಅಂತಲ್ಲ. ಆದರೆ ಅವರಿಗೆ ಕಷ್ಟಗಳನ್ನು ಎದುರಿಸೋದಕ್ಕೆ ಬೇರೆಯದೇ ತೆರನಾದ ಡಿಫೆನ್ಸ್ ಮೆಕ್ಯಾನಿಸಮ್ ಇರುತ್ತೆ. ಅದು ಚಿಕ್ಕಂದ್ರಿಂದ ರೂಢಿಸ್ಕೊಂಡ ರೆಸಿಸ್ಟೆನ್ಸಾ ಗೊತ್ತಿಲ್ಲ. ಮದುವೆಯಾಗೋದು ತುಂಬ ತಡವಾದರೂ ಕೂಡ ಹೆಣ್ಮಕ್ಕಳು ಸುಮ್ಮನೆ ಕಾಯ್ತಾರೆ, ಅವರ ಸಹನೆ ದೊಡ್ಡದು. ಆದರೆ ಗಂಡಸು ಕಾಯ್ಲಾರ. ಗಂಡಸಿನ ಸಿಟ್ಟು, ಸೆಡವು, ದೌರ್ಜನ್ಯಗಳನ್ನು ಹೆಣ್ಣುಮಕ್ಕಳು ಸುದೀರ್ಘ ಕಾಲದ ತನಕ ಸಹಿಸ್ಕೋತಾರೆ. ಗಂಡಸು ತಕ್ಷಣ ಡೈವರ್ಸಿಗೆ ಕೈ ಚಾಚ್ತಾನೆ. ಹಾಗಂತ ಪ್ರತಿಯೊಂದನ್ನು ಜನರಲೈಸ್ ಮಾಡ್ತಾ ಇದ್ದೀನಿ ಅಂತ ಅಂದ್ಕೋಬೇಡಿ. ಹೆಂಗಸಿಗಿಂತ ಗಂಡಸು ಬಲಿಷ್ಠ, ಒರಟ, ಸಾಹಸಿ, ಶಕ್ತಿಶಾಲಿ ಎಲ್ಲನೂ ನಿಜ. ಆದರೆ ಹೆಣ್ಣಿನಷ್ಟು ಸಹನಶೀಲನಲ್ಲ. ನೋವು ಭರಿಸ್ಲಾರ, ಒಂಟಿತನ ಭರಿಸ್ಲಾರ. ಮತ್ತು ಆತ ಹೆಂಗಸಿನ ಮೇಲೆ ತುಂಬ ಡಿಪೆಂಡೆಂಟ್.
ಏಕಾಂಗಿಯಾಗಿ ಯಾರ ನೆರವೂ ಇಲ್ಲದೆ ತಮ್ಮ ಹೆರಿಗೆನ ತಾವೇ ಮಾಡಿಕೊಂಡ ಹೆಣ್ಣು ಮಕ್ಕಳಿದ್ದಾರೆ. ಆದರೆ ಹೆಂಡತಿಗೆ ಹೆರಿಗೆ ಮಾಡಿಸಿದ ಗಂಡಂದರು ತೀರಾ ಅಪರೂಪ. ನಿನ್ನನ್ನು ನಿನ್ನ ಗಂಡ ರಕ್ಷಿಸ್ತಾನೆ ಅನ್ನೋ ಭಾವನೆನ ಹೆಣ್ಣು ಮಕ್ಕಳಲ್ಲಿ ಮೂಡಿಸೋದಕ್ಕೆ ಅನೇಕ ವರ್ಷಗಳಿಗೆ ಮುಂಚೆನೇ ನಿನ್ನನ್ನು ನೀನು ರಕ್ಷಿಸ್ಕೋಬೇಕು ಅನ್ನುವಂಥ ಎಚ್ಚರಿಕೆಯನ್ನು ಅವರ ತಾಯಂದರು ಹೆಣ್ಣು ಮಕ್ಕಳಿಗೆ ಮೂಡಿಸಿರ್ತಾರೆ. ಹೀಗಾಗಿ ಚಿಕ್ಕಂದಿನಿಂದಲೇ ಅವರಲ್ಲೊಂದು ಡಿಫೆನ್ಸ್ ಮೆಕ್ಯಾನಿಸಮ್ ಬೆಳೀತಾ ಇರುತ್ತೆ. ಗಂಡನ ರಕ್ಷಣೆಯಲ್ಲಿದ್ದಾಗ ಅವನು ನೋಡ್ಕೋತಾನೆ ಬಿಡು ಅನ್ನುವಂತಹ ಭದ್ರತಾ ಭಾವ ಬೆಳೆದಿರುತ್ತಾದರೂ ಗಂಡ ಗತಿಸಿ ಹೋದ ಕೂಡಲೇ ತನ್ನನ್ನು ತಾನು ನೋಡ್ಕೋಬೇಕು, ಮಕ್ಕಳನ್ನು ಪೊರಿಬೇಕು, ಗಂಡ ಕಟ್ಟಿದ ಮನೆಯನ್ನು ಕಾಪಾಡ್ಕೋಬೇಕು, ಬೇಲಿಗೆ ದೊಗರು ಬೀಳೋಕ್ಕೆ ಬಿಡಬಾರ್ದು ಅನ್ನುವಂಥ ಎಚ್ಚರಿಕೆ ಆಕೆಯಲ್ಲಿ ಜಾಗೃತವಾಗಿ ಬಿಡುತ್ತೆ. ಆದರೆ ಗಂಡಸಿನ ಜಾಯಮಾನವೇ ಬೇರೆ. ಮನೆಯಿಂದ ಹೊರಬಿದ್ದವನು ಮೂರು ಲೋಕ ಗೆದ್ದು ಬರ್ತೀನಿ ಅಂದ್ಕೊಂಡೇ ಹೊರಡ್ತಾನೆ. ಸಣ್ಣ ಸೈಜಿನ ಸಂಬಳದ ಗುಮಾಸ್ತೆ ಕೂಡ ಹೆಂಡತಿ ಮಕ್ಕಳಿಗೋಸ್ಕರ ನಾನು ತುಂಬ ಶ್ರಮ ಪಡ್ತಾ ಇದ್ದೀನಿ ಅಂತಲೇ ಅಂದ್ಕೊಳ್ತಾ ಇರ್ತಾನೆ. ಅವನ ಪಾಲಿಗೆ ಕಚೇರಿ ಅನ್ನೋದು ಕರ್ಮಭೂಮಿ ಆದರೆ ಮನೆ ಅನ್ನೋದು ಖಾಸಗಿ ಸಾಮ್ರಾಜ್ಯ. ಅದು ಅವನ ಪರ್ಸನಲ್ ಡೊಮೇನ್. ಅದರ ದೇಖರಖಿಯನ್ನು, ಅದರ ಉಸ್ತುವಾರಿಯನ್ನು ಅವನು ಸಂಪೂರ್ಣವಾಗಿ ತನ್ನ ಹೆಂಗಸಿಗೆ, ಅಂದರೆ ತನ್ನ ಹೆಂಡತಿಗೆ ವಹಿಸಿಕೊಟ್ಟಿರ್ತಾನೆ. ಹಾಗಂತ ಆಕೆಯ ಮೇಲಿನ ತನ್ನ ಹಿಡಿತವನ್ನು ಸುತರಾಂ ಬಿಟ್ಟುಕೊಡೋದಕ್ಕೆ ಅವನು ಸಿದ್ಧನಿರೋದಿಲ್ಲ. ವರ್ಷಗಟ್ಟಲೆ ತನ್ನ ಅಹಂಕಾರ, ಅಧಿಕಾರ, ದೌರ್ಜನ್ಯ ಎಲ್ಲನೂ ಸ್ಥಾಪಿಸ್ತಾ ಬದುಕೋ ಗಂಡಸಿಗೆ ಅರ್ಥವೇ ಆಗದ ಒಂದು ಸಂಗತಿ ಏನು ಅಂದರೆ ಈ ಅಹಮ್ಮು, ಈ ಅಧಿಕಾರ, ಈ ರುಬಾಬು ಇವೆಲ್ಲವೂ ಕೂಡ ವರ್ಷದಿಂದ ವರ್ಷಕ್ಕೆ ತನ್ನನ್ನು ಆಕೆಯ ಮೇಲೆ ಆಧಾರ ಪಡೋ ಹಾಗೆ, ಡಿಪೆಂಡೆಂಟ್ ಆಗೋ ಹಾಗೆ ಮಾಡ್ತಾ ಇವೆ ಅನ್ನೋದು. ಆಫೀಸ್ನಲ್ಲಿ ಸಾಹೇಬರು ತಾವು ಕೂತು ಚೇಂಬರ್ನಿಂದ ಬೆಲ್ ಹೊಡೆದ ತಕ್ಷಣ ಜವಾನ ಎಲ್ಲಿದ್ದರೂ ದಡಬಡಿಸಿ ಓಡ್ ಬರ್ತಾನೆ, ಬರಬೇಕು ಕೂಡ. ಬೆಲ್ ಹೊಡೆಯುವ ಸಾಹೇಬರಿಗೆ ಅದು ಗತ್ತಿನ ಸಂಗತಿ. ಆದರೆ ಬೆಲ್ಲು ಹೊಡೆದಾಗ ಬರೋಕೆ ಅಲ್ಲೊಬ್ಬ ಜವಾನಾನೇ ಇಲ್ಲ ಅಂದುಬಿಟ್ಟಾಗ ಬೆಲ್ಲು, ಅಹಂಕಾರ, ಅಧಿಕಾರ ಎಲ್ಲ ನಿಷ್ಕ್ರಿಯ ಅನ್ನಿಸ್ಬಿಡುತ್ತೆ, ನಿರರ್ಥಕ ಅನ್ನಿಸ್ಬಿಡುತ್ತೆ. ಸಾಹೇಬರು ಮೆತ್ತಗಾಗ್ಬಿಡ್ತಾರೆ. ಹೆಂಡತಿನ ಕಳ್ಕೊಂಡ ಗಂಡ ನೆಲಕ್ಕೆ ಬೀಳೋದು ಕೂಡ ಹಾಗೇನೆ. ವೈಧವ್ಯಕ್ಕೆ ಈಡಾದ ಹೆಣ್ಣುಮಗಳು ಚೇತರಿಸ್ಕೊಂಡು ನೆಲಕ್ಕೆ ಕೈಯೂರಿ ಎದ್ದು ನಿಲ್ಲುವಷ್ಟು ಸಲೀಸಾಗಿ ವಿಧುರತನದ ಶಾಪಕ್ಕೆ ಗುರಿಯಾದ ಗಂಡಸು ಎದ್ದು ನಿಲ್ಲಲಾರ. ಅನೇಕ ವೃದ್ಧರು ಇಳಿಗಾಲದಲ್ಲಿ ತಬ್ಬಲಿಗಳಾದಾಗ್ಬಿಡ್ತಾರೆ. ತುಂಬ ಅದೃಷ್ಟವಂತರಾದರೆ ಒಬ್ಬ ತಾಯಿ ಅಂತ ಸೊಸೆ ಸಿಗ್ತಾಳೆ. ವೃದ್ಧ ವಿಧುರನನ್ನ, ಮಾವನನ್ನ ಮಗನ್ನ ನೋಡ್ಕೊಂಡು ಹಾಗೆ ನೋಡ್ಕೋತಾಳೆ. ಆದರೆ ಒಬ್ಬ ಹಿರಿಯ ವಯಸ್ಸಿನ ವಿಧವೆ ತನ್ನ ಮುಪ್ಪಾನ ಮುಪ್ಪಿನ ವಯಸ್ಸಿನಲ್ಲೂ ಕೂಡ ತಾಯಿಯಾಗೇ ಉಳಿತಾಳೆ. ಆಕೆ ಮತ್ತೆ ಮಗುವಾಗಿ, ಮಗಳಾಗಿ, ನಿಸ್ಸಹಾಯಕಳಾಗಿ ತಪ್ಪಿಸೋದು ಅಪರೂಪ. ಆದರೆ ಇಳಿಗಾಲದಲ್ಲಿ ಗಂಡಸು ಅದೆಷ್ಟು ಬೇಗ ಸಹಾಯಕ್ಕೋಸ್ಕರ ಕೈ ಚಾಚುವ ಮಗುವಾಗ್ಬಿಡ್ತಾನೆ ಅಲ್ವೇ? ಸ್ವಲ್ಪ ಆಲೋಚನೆ ಮಾಡಿ.
ಗೆಳೆಯರೇ, ಇಷ್ಟು ಹೊತ್ತು ಬದುಕು ಕಟ್ಕೊಳ್ಳೋ ಮಾತು, ಸೋಲು ಗೆಲುವಿನ ಮಾತುಗಳನ್ನು ಆಡಿದ್ದಾಯಿತು, ನೀವು ಕೇಳಿದ್ದಾಯಿತು. ಆದರೆ ನಾವು ಗೆಲುವಿನ ಕಡೆಗೆ ಹೊರಟವರು ನಮ್ಮ ಮನೆಯ ಒಂದು ಕತ್ತಲ ಭಾಗವನ್ನು ಮರೆತು ಬಿಟ್ಟಿರ್ತೀವಿ. ಮೊನ್ನೆ ಮೊನ್ನೆ ತನಕ ಅಂಗಳದ ಪ್ರಖರವಾದ ಬೆಳಕಿನಲ್ಲಿದ್ದಂಥ ನಮ್ಮ ಸೋದರಿಯರು, ನಮ್ಮ ಗೆಳತಿಯರು, ನಮ್ಮ ಮನೆಯಲ್ಲೇ ನಮ್ಮ ಜೊತೆ ಬೆಳೆದಂಥವರು ಇದ್ದಕ್ಕಿದ್ದ ಹಾಗೆ ಒಳಮನೆಯ ಕತ್ತಲಿಗೆ ಸರಿದು ಹೋಗಿರ್ತಾರೆ. ಅವರನ್ನು ವೈಧವ್ಯದ ಶಾಪ ಆವರಿಸ್ಕೊಂಡಿರುತ್ತೆ. ಒಬ್ಬ ಹೆಣ್ಣುಮಗಳು ಮದುವೆಯಾದ ಐದು ವರ್ಷಕ್ಕೋ ಹತ್ತು ವರ್ಷಕ್ಕೋ ಹದಿನೈದು ವರ್ಷಕ್ಕೋ ವಿಧವೆಯಾದಾಗ ಆಕೆಯ ಮುಂದಿನ ಬದುಕೇನು ಅನ್ನುವ ಪ್ರಶ್ನೆ ಉದ್ಭವವಾಗುತ್ತೆ. ವೈಧವ್ಯವನ್ನು ಭರಿಸೋದು ಹೇಗೆ? ಆ ನೋವನ್ನು ತಾಳೋದು ಹೇಗೆ? ಮಕ್ಕಳನ್ನು ಬೆಳೆಸೋದು ಹೇಗೆ? ಇನ್ನೊಬ್ಬ ಸಂಗಾತಿಯನ್ನು ಹುಡುಕೋಬೇಕಾ? ಮೊದಲ ಸಂಗಾತಿಯನ್ನು ಮರೆಯೋದು ಹೇಗೆ? ಈ ಎಲ್ಲ ಪ್ರಶ್ನೆಗಳನ್ನಿಟ್ಕೊಂಡು ಇನ್ನೊಂದು ಚಿಕ್ಕ ಸಿಡಿ ಆ ಹೆಣ್ಣು ಮಕ್ಕಳಿಗೋಸ್ಕರವೇ ಅಂತ ಬಿಡುಗಡೆ ಮಾಡೋಕ್ಕೆ ತೀರ್ಮಾನ ಮಾಡಿದ್ದೀನಿ. ನನಗಿಂತ ಚಿಕ್ಕವರು ನನಗಿಂತ ಚೆನ್ನಾಗಿ ಬದುಕಬೇಕು ಅನ್ನೋ ಆಸೆ ನಂದು. ಅದಕ್ಕೋಸ್ಕರವೇ ಹೀಗೆ ಬದುಕು, ಬವಣೆ, ಓದು, ಸಂಗೀತ, ಆಸೆ, ನಿರಾಸೆ, ಪ್ರೀತಿ, ಪ್ರೇಮಗಳ ಬಗ್ಗೆ ನಿಮ್ಮ ಜೊತೆ ಮಾತಾಡ್ತಾ ಕೂತಿದ್ದೀನಿ. I know, ನನಗಿಂತ ನೀವು ಚಿಕ್ಕವರಾದರೂ ನನಗಿಂತ ಬುದ್ಧಿವಂತರು, ನನಗಿಂತ ಸಾಹಸಿಗಳು. ಎಲ್ಲೋ ಒಂದೆರಡು ಅನುಭವಗಳಿಗೆ ಸಂಬಂಧಪಟ್ಟ ಹಾಗೆ ನಾನು ನಿಮಗಿಂತ ದೊಡ್ಡವನಾಗಿರಬಹುದು ಅಷ್ಟೇ ಹೊರತು ನಾನು ಜ್ಞಾನಿಯಲ್ಲ, ತುಂಬ ಓದ್ಕೊಂಡವನೂ ಅಲ್ಲ. ಎಲ್ಲೂ ಕೂಡ ನಿಮಗೆ ಬೋಧನೆ ಮಾಡೋ ಪ್ರಯತ್ನ ಮಾಡಿಲ್ಲ. ಬೋಧಿಸೋ ಅರ್ಹತೆ ಈ ಬದುಕಿಗೆ ಮಾತ್ರ ಇದೆ. ಬದುಕು ಬೋಧಿಸಿದ್ದನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಂಡಿದ್ದೀನಿ. ಈ ಪ್ರಯತ್ನ ನಿಮಗಿಷ್ಟವಾದರೆ ನನಗೊಂದು ಪತ್ರ ಬರೀರಿ. Let's meet again.